ನಮಸ್ಕಾರ. ನಮ್ಮಲ್ಲಿ ತುಮಕೂರು ಜಿಲ್ಲೆಯಲ್ಲಿ ಈ ವರ್ಷ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮತ್ತು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಮಾರ್ಗದರ್ಶನದಲ್ಲಿ ಭಾಳ ಸಂಭ್ರಮದಿಂದ, ಭಾಳ ಸಂತೋಷದಿಂದ ಹಬ್ಬದ ರೀತಿಯಲ್ಲಿ ಈ ಜಯಂತಿಯನ್ನು ಆಚರಣೆ ಮಾಡಬೇಕು ಅಂತೇಳಿ ತೀರ್ಮಾನ ಆಗಿದೆ. ಅದರಂತೆಯೇ ಐವತ್ತು ಅರವತ್ತು ವರ್ಷಗಳಿಂದ ನಮ್ಮ ತುಮಕೂರು ಜಿಲ್ಲೆಯ ಸಮಸ್ತ ಜಿಲ್ಲಾ ಸಂಘಟನೆಗಳ ಹೋರಾಟಗಾರರ ಒಂದು ಒಕ್ಕೊರಲಿನ ಒತ್ತಾಯ ಇತ್ತು. ಅದೇನು ಅಂದರೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬ್ರವರ ಪುತ್ಥಳಿ ಸ್ಟ್ಯಾಚು ನಮ್ಮ ತುಮಕೂರು ನಗರದಲ್ಲಿ ಸ್ಥಾಪನೆ ಆಗಬೇಕು ಅಂತಕ್ಕಂಥ ಭಾಳ ಒತ್ತಡ ಇತ್ತು. ಅದಕ್ಕೆ ಇವತ್ತು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಒಂದು ತೀರ್ಮಾನ ತಗೊಂಡು ಸರ್ಕಾರದ ಅನುಮತಿ ಕೊಡಿಸಿ, ಆದೇಶ ಕೊಡಿಸಿ, ಅವರ ಸ್ವಂತ ಹಣ ಮೂವತ್ತ್ನಾಲ್ಕು ಲಕ್ಷ ಅನುದಾನ ಕೊಟ್ಟು, ಅವ್ರ ಸ್ವಂತ ಹಣ ಸಿದ್ಧಾರ್ಥ ಟ್ರಸ್ಟಿಂದ ಅನುದಾನ ಕೊಟ್ಟು, ಅದಕ್ಕೆ ಅನುಮತಿಯನ್ನು ಕೊಟ್ಟು, ಜಾಗವನ್ನು ಕೊಡಿಸ್ಕೊಟ್ಟು, ಈಗಾಗಲೇ ಪ್ರತಿಮೆಗೂ ಸಹ ಆದೇಶ ಮಾಡಿ ಅದು ದೆಹಲಿಯಲ್ಲಿ ತಯಾರಿಸ ತಯಾರಿಸಲ್ಪಟ್ಟು ತುಮಕೂರು ಜಿಲ್ಲೆಗೆ ಈಗಾಗಲೇ ತರಿಸ್ಲ ತರಿಸಿ ಸೇಫಾಗಿ ಇಡಲಾಗಿದೆ. ಅದನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬ್ರವರ ಜನ್ಮದಿನದಂದೇ ನಮ್ಮ ತುಮಕೂರು ಮಹಾನಗರ ಪಾಲಿಕೆ ಮುಂಭಾಗದಲ್ಲಿ ಅಳವಡಿಕೆ ಮಾಡ್ತಕ್ಕಂಥ ಎಲ್ಲ ಬೇಸ್ಮೆಂಟು ಮತ್ತು ತಳಹದಿ ಕಾಮಗಾರಿ ಕೆ ಆರ್ ಡಿ ಎಲ್ ನಿರ್ಮಿತಿ ಏಜೆನ್ಸಿಯಿಂದ ಕಾಮಗಾರಿ ನಡೀತಾ ಇದೆ. ಆ ದಿನ ನಾವು ಭಾಳ ಸಂತೋಷದಿಂದ ಈ ಭಾಳ ವರ್ಷಗಳಿಂದ ಬಾಕಿ ಇದ್ದಂಥ ಈ ಬೇಡಿಕೆಯನ್ನು ನೆರವೇರಿಸೋದಕ್ಕೆ ನಾವು ಕ್ರಮ ತಗೊಂಡಿದ್ದೀವಿ. ಅದರ ಹಿನ್ನೆಲೆಯಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಆ ದಿನ ಅದನ್ನು ಅಳವಡಿಕೆ ಮಾಡಿ ಆ ಒಂದು ಎಲ್ಲ ದಲಿತ ಹೋರಾಟಗಾರರ ಒತ್ತಾಸೆಯಂತೆ ಈ ಬೇಡಿಕೆ ಭಾಳ ಸಂಪೂರ್ಣವಾಗಿ ಈಡೇರಿದೆ ಅಂತೇಳಿ ಭಾವಿಸ್ತಾ, ಮತ್ತು ಮುಂದಿನ ದಿನಗಳಲ್ಲಿ ಏನೇನು ಕೆಲಸ ಕಾರ್ಯಗಳಾಗಬೇಕಾದ್ರೆ ಅದನ್ನು ಸಹ ನಾವು ಸಂಪೂರ್ಣವಾಗಿ ಮಾನ್ಯ ಸಚಿವರ ನಿರ್ದೇಶನದಂತೆ ಕ್ರಮ ಕೈಗೊಂಡು ಅನುಷ್ಠಾನಗೊಳಿಸಲಾಗುವುದೆಂದು ಈ ಮೂಲಕ ಹೇಳೋದಕ್ಕೆ ಭಾಳ ಖುಷಿ ಅನ್ನಿಸ್ತಾ ಇದೆ ನನಗೆ.
ಪುತ್ಥಳಿ ಎಷ್ಟು ಅಡಿ ಇದೆ ಸರ್? ಪುತ್ಥಳಿ
ಪುತ್ಥಳಿ ಹನ್ನೆರಡು ಅಡಿ ಎತ್ತರ ಇದೆ, ಸಾವಿರ ಕೆ ಜಿ ತೂಕ ಇದೆ.
ಏನ್ರದ್ದು ಸರ್ ಪುತ್ಥಳಿ?
ಹಾಂ, ಹಿತ್ತಾಳೆ
ಏನರಿಂದ ಮಾಡಿರ್ತಕ್ಕಂಥ ಪುತ್ಥಳಿ? ಹಿತ್ತಾಳೆ.
ಹಿತ್ತಾಳೆಯಲ್ಲಿ ತಯಾರಿಸಲ್ಪಟ್ಟಿರೋದು. ನಮ್ಮ ಇಂಡಿಯಾದಲ್ಲಿ ಮತ್ತು ಬೇರೆ ಬೇರೆ ಕಡೆ ವಿದೇಶಗಳಲ್ಲಿ ಡಾಕ್ಟರ್ ಬಾಬಾ ಸಾಹೇಬರ ಪುತ್ಥಳಿ ಯಾರು ತಯಾರು ಮಾಡ್ತಾಯಿದ್ರು, ಭಾಳ ಪ್ರಸಿದ್ಧಿ ಹೊಂದಿರತಕ್ಕಂಥ ಸಂಸ್ಥೆಯವರು ನವದೆಹಲಿಯಲ್ಲಿದ್ದಾರೆ. ಅವರಿಂದಲೇ ಇದನ್ನು ಸಹ ನಾವು ತರಿಸಲ್ಪಟ್ಟಿದ್ದೇವೆ. ಅಲ್ಲಿಗೆ ಆದೇಶ ಕೊಟ್ಟು ಭಾಳ ಚೆನ್ನಾಗಿ ಮಾಡಿದ್ದಾರೆ. ಈಗಾಗಲೇ ಬಂದಿದೆ ಅದು, ಅದನ್ನು ಸೇಫಾಗಿ ಇಟ್ಟಿದ್ದೀವಿ. ಅಂಬೇಡ್ಕರ್ ಜಯಂತಿ ದಿನದಂದು ಇದನ್ನು ಅಳವಡಿಕೆ ಮಾಡಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಎಲ್ಲ ಜನಪ್ರತಿನಿಧಿಗಳ ಮೂಲಕ ಅದನ್ನು ಅನಾವರಣಗೊಳಿಸುವಂಥ ಕೆಲಸವನ್ನು ಅದೇ ದಿನದಂದು ಕೈಗೊಳ್ತಾ ಇದ್ದೀವಿ. ಈ ಇಷ್ಟು ನೆರವೇರಲಿಕ್ಕೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಕಾರಣ ಆಗಿದ್ದಾರೆ. ಅವರಿಗೆ ಜಿಲ್ಲೆಯ ಸಮಸ್ತ ದಲಿತ ಸಂಘಟನೆ ಪರವಾಗಿ ಇಲಾಖೆ ವತಿಯಿಂದ ಹೃತ್ಪೂರ್ವಕವಾದಂಥ ಕೋಟಿ ಕೋಟಿ ನಮನಗಳನ್ನು ನಾನು ಸಲ್ಲಿಸೋದಕ್ಕೆ ಇಚ್ಛೆಪಡ್ತೇನೆ.